ಸ್ನೇಹಿತರೆ, ನಿತ್ಯ ಕರ್ಮಗಳನ್ನು ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೆ. ಯಾಕಂದರೆ ಸರಿಯಾದ ಕ್ರಮದಲ್ಲಿ ನಿತ್ಯ ಕರ್ಮಗಳನ್ನು ಮಾಡಿದಾಗ ಎಷ್ಟೋ ನಮ್ಮ ಜೀವನ ನೆಮ್ಮದಿಯತ್ತ ಸಾಗ್ತದ ಅಂಥೇಳಿ. ಅದಕ್ಕಾಗಿ ಈಗ ಆ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ನಮ್ಮ ನಿತ್ಯ ಕರ್ಮಗಳಲ್ಲಿ ಬಹುಮುಖ್ಯವಾದದ್ದು ಅಂದರೆ ಸ್ನಾನ ಅಂತ ಹೇಳ್ತೇವೆ. ಈ ಸ್ನಾನಕ್ಕೆ, ಅದರಲ್ಲೂ ನಮ್ಮ ದೇಶದಲ್ಲಿ ಈ ಒಂದು ಸ್ನಾನಕ್ಕೆ ಬಹಳನೇ ಮಹತ್ವವನ್ನು ಕೊಟ್ಟರು ನಮ್ಮ ಪೂರ್ವಜರು. ಯಾಕೆ ಅಂತಂದರೆ ಸ್ನಾನದಿಂದ ಸರ್ವದೋಷಗಳು ಪರಿಹಾರ ಸಿಗ್ತದೆ ಅಂಥೇಳಿ. ನಾವು ಈ ಸ್ನಾನದ ವಿಷಯದಲ್ಲಿ ಬಂದಾಗ ಬಹಳಷ್ಟು ತಪ್ಪುಗಳನ್ನು ಮಾಡ್ತೇವೆ. ಈ ಸ್ನಾನ ಅಂದ ತಕ್ಷಣ ಕೆಲವರು ಏನು ತಿಳ್ಕೊಂಡ್ಬಿಟ್ರಿ ಅಂದರೆ ಬಚ್ಚಲ ಮನೆಗೆ ಹೋಗೋದು, ನೀರು ತಲೆ ಮೇಲೆ ಸುರ್ಕೊಂಡು ಬರೋದು, ಇದು ಸ್ನಾನ ಅಂಥೇಳಿ. ಈ ಸ್ನಾನದಿಂದ ನಿಮಗೆ ದೋಷ ಪರಿಹಾರ ಆಗ್ತದೆ ಅಂತ ನೀವು ತಿಳ್ಕೊಂಡಿದ್ರೆ ಇನ್ನೂ ದೋಷಗಳನ್ನು ನಾವು ಪಡೆದುಕೊಳ್ತಾ ಇದ್ದೇವೆ. ಅದು ಸ್ನಾನಕ್ಕೂ ಕೂಡ ಒಂದು ಸರಿಯಾದ ಕ್ರಮ ಅದ. ಯಾಕಂದರೆ ಶಾಸ್ತ್ರದಲ್ಲಿ ಸ್ಪಷ್ಟವಾಗಿ ಹೇಳ್ತದ, ಸ್ನಾತೋ ಅಧಿಕಾರಿ ಭವತಿ ದೈವೇ ಪಿತ್ರೇ ಚ ಕರ್ಮಣಿ ಅಂಥೇಳಿ. ಅಂದರೆ ಸ್ನಾನವಿಲ್ಲದೆ ದೇವಪಿತ್ರ ಕರ್ಮಗಳಲ್ಲಿ ಅಧಿಕಾರವಿಲ್ಲ. ಸ್ನಾನ ಮಾಡಿದ ಮೇಲೆಯೇ ಈ ಎಲ್ಲ ಕೆಲಸಗಳನ್ನ ಕಾರ್ಯಗಳನ್ನ ಮಾಡಬೇಕು. ಆ ಸ್ನಾನಕ್ಕೆ ಎಷ್ಟೊಂದು ಮಹತ್ವದ ಅಂದ್ರೆ ಆ ಸ್ನಾನವೂ ಕೂಡ ನಾವು ಸರಿಯಾದ ಕ್ರಮದಲ್ಲಿ ಮಾಡಬೇಕು. ಸ್ನಾನಕ್ಕೆ ಎಷ್ಟೊಂದು ಶಕ್ತಿ ಅದ ಅಂತಂದ್ರೆ ನಾವು ಮಾಡಿದಂಥ ಕೆಟ್ಟ ಕರ್ಮಗಳನ್ನು ಕೂಡ ಕಳೆಯುವಂಥ, ಪೂರ್ವಜನ್ಮದ ಅರ್ಚಿತ ಕರ್ಮಗಳನ್ನು ಕೂಡ ಕಳೆಯುವಂಥ ಶಕ್ತಿ ಅದ. ಅದಕ್ಕಾಗಿ ಪ್ರತಿನಿತ್ಯ ಹೆಣ್ಣು ಮಕ್ಕಳು ಸರಿಯಾದ ಕ್ರಮದಲ್ಲಿ ಸ್ನಾನವನ್ನು ಮಾಡಬೇಕು. ಸ್ನಾನ ಮಾಡಿಯೇ ಅಡಿಗೆಗಳನ್ನು ಮಾಡಬೇಕು. ಈ ರೀತಿ ಈ ಸ್ನಾನಕ್ಕೆ ಹೋಗೋಕ್ಕಿಂತ ಮುಂಚೆ ಹೆಣ್ಣು ಮಕ್ಕಳು ಏನು ಮಾಡಬೇಕು ಅಂದರೆ ತಲೆಯನ್ನು ನೀಟಾಗಿ ಬಾಚ್ಕೊಂಡು ಆ ಕೂದಲನ್ನು ಮೇಲೆ ಕಟ್ಕೊಳ್ಬೇಕು. ನೀವು ತಲೆ ಮೇಲೆ ಸ್ನಾನ ಮಾಡೋರಿದ್ದರೂ ಸಹ ಎಣ್ಣೆಯನ್ನು ಹಚ್ಕೊಂಡು, ನೀವೇನಾದರೂ ತಲೆ ಮೇಲೆ ಸ್ನಾನ ಮಾಡೋರಿದ್ದರೆ ಎಣ್ಣೆಯನ್ನು ಹಚ್ಕೊಂಡು ನೀಟಾಗಿ ತಲೆಗೆಲ್ಲ ಎಣ್ಣೆ ಹಚ್ಕೊಂಡು ಅದನ್ನು ತಲೆಯನ್ನು ಆ ಕೂದಲನ್ನು ಸರಿಯಾಗಿ ನೀಟಾಗಿ ಕಟ್ಕೊಂಡ್ಬಿಡಬೇಕು. ಮೊದಲು ಕಟ್ಕೊಂಡು ಬಂದು ದೇವರ ಮುಂದೆ ಕೈ ತೊಳ್ಕೊಳ್ಬೇಕು. ತಲೆ ಕೂದಲ ಹಿಡ್ಕೊಂಡ್ಮೇಲೆ ಕೈ ತೊಳ್ಕೊಂಡು ಬಂದು ದೇವ್ರ ಮುಂದೆ ನಿಂತು ಅರಿಶಿನ ಕುಂಕುಮ ಹಚ್ಕೊಂಡು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಏನಂದರೆ ಪ್ರತಿ ಮಾಸಕ್ಕೂ ಒಬ್ಬ ನಿಯಾಮಕ ದೇವರು ಅಂತ ಹೇಳ್ತೇವೆ. ಆ ರೀತಿಯಾಗಿ ನಿಯಾಮಕ ಸ್ಮರಣೆ ಮಾಡ್ತಾ ವಾಧ್ಯಾತ್ಮಕ ಗಂಗಾಜನಕ ತ್ರಿವಿಕ್ರಮ ಮಹಾ ವರಾಹ ಭಿನ್ನ ಶ್ರೀ ಲಕ್ಷ್ಮೀನಾರಾಯಣ ಪ್ರೇರಣೆಯ ಶ್ರೀ ಲಕ್ಷ್ಮೀನಾರಾಯಣ ಪ್ರೀತ್ಯರ್ಥಂ ಜ್ಞಾನಭಕ್ತಿ ವೈರಾಗ್ಯ ಸಿದ್ಧ್ಯರ್ಥಂ ಅಂತಃಕರಣ ಶುದ್ಧರ್ಥಂ ಶರೀರ ಶುದ್ಧರ್ಥಂ ಜ್ಞಾತಾಜ್ಞಾತ ದೋಷ ಪರಿಹಾರಾರ್ಥಂ. ಇಲ್ಲಿ ಹೇಳ್ತಾರೆ ಅವರು ಜ್ಞಾತಾಜ್ಞಾತ ದೋಷ ಪರಿಹಾರಾರ್ಥಂ ಅಂದರೆ ನಾವು ತಿಳಿದು ಮಾಡಿರೋ ದೋಷಗಳಿರ್ತದ, ತಿಳಿಯದೇ ಮಾಡಿದಂಥ ದೋಷಗಳು ಎಲ್ಲವೂ ಈ ನನ್ನ ಸ್ನಾನ ಮಾಡೋದ್ರಿಂದ ತೊಳೆದು ಹೋಗಲಿ. ಪರಿಹಾರಾರ್ಥಂಚ ಅಶ್ವತ್ಥನಾರಾಯಣ ತುಳಸಿ ಸಮೇತ ಭಾಗೀರಥ್ಯಾದಿ ಸಾರ್ಧ ತ್ರಿಕೋಟ ತೀರ್ಥಾಭಿಮಾನಿ ದೇವತಾ ಸನ್ನಿಹಿತ ಪ್ರಾತಃ ಸ್ನಾನಮಹಂ ಕರಿಷ್ಯೆ. ಅಕಸ್ಮಾತಾಗಿ ನೀವು ಯಾವುದಾದ್ರೂ ನದಿಗೆ ಹೋಗಿದ್ದರೆ ಅಥವಾ ಸಮುದ್ರ ಸ್ನಾನಕ್ಕಿದ್ದರೆ ಅಲ್ಲಿ ಆ ಒಂದು ಹೆಸರನ್ನು, ನದಿ ಹೆಸರನ್ನು ತೆಗೆದುಕೊಂಡು ಪ್ರಾತಃ ಸ್ನಾನಮಹಂ ಕರಿಷ್ಯೆ ಅಂಥೇಳಿ ಮೊದಲು ದೇವ್ರ ಮುಂದೆ ನಿಂತು ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಕೈ ಮುಗಿದು ಸಂಕಲ್ಪ ಮಾಡಿಕೊಂಡು ನಂತರ ಬಚ್ಚಲ ಮನೆಗೆ ಹೋಗಿ ಆದಷ್ಟು ಬಕೀಟ್ನಲ್ಲಿ ನೀರು ಬಿಟ್ಕೊಳ್ಬೇಕು. ಹೆಂಗಂದರೆ ನಾವು ಒಂದು ಬಿಸಿನೀರಿದ್ದರೆ ಎರಡು ತಣ್ಣೀರನ್ನು ಸೇರಿಸ್ಕೊಳ್ಬೇಕು. ಆದಷ್ಟು ನಾವು ಸ್ನಾನಕ್ಕೂ ಕೂಡ ಬಳಸಬೇಕಾಗಿದ್ದು ತಾಮ್ರ, ಹಿತ್ತಾಳಿ ಈ ರೀತಿ ತಂಬಿಗೆಗಳನ್ನು ಬಳಸೋದು ಬಹಳನೇ ಶ್ರೇಷ್ಠ ಅಂಥೇಳಿ. ಯಾಕಂದರೆ ನಮ್ಮ ಮೈ ಮೇಲೆ ಬಕೀಟ್ ಬೇಕಂದರೆ ನೀವು ಪ್ಲಾಸ್ಟಿಕ್ಕದ್ದೇ ಇರಲಿ, ಆದರೆ ನಾವು ಬಳಸುವಂಥ ಏನು ತಂಬಿಗೆ ಇರ್ತದಲ್ಲ ಸ್ನಾನಕ್ಕೆ ತಂಬಿಗೆ, ಅದನ್ನು ಹಿತ್ತಾಳು ಅಥವಾ ತಾಮ್ರದ್ದು ಈ ರೀತಿ ತಂಬಿಗೆಯನ್ನು ಬಳಸೋದು ಒಳ್ಳೆಯದು. ಸ್ನಾನಕ್ಕಾಗಿ ಪ್ಲಾಸ್ಟಿಕ್ ಮಗ್ಗಿನಿಂದ ಸ್ನಾನ ಮಾಡೋದು ಅಷ್ಟೊಂದು ಒಳ್ಳೆಯದಲ್ಲ. ಯಾಕಂದರೆ ನಮ್ಮ ದೇಹದಲ್ಲಿ ಆತ್ಮದಲ್ಲಿ ಪರಮಾತ್ಮನೇ ಇರ್ತಾನೆ. ಆ ಪರಮಾತ್ಮನಿಗೆ ನಾವು ಸ್ನಾನ ಮಾಡ್ತಿದ್ದೀವಿ ಅಂದರೆ ನನ್ನ ಪರಮಾತ್ಮನಿಗೆ ಅಭಿಷೇಕವನ್ನು ಮಾಡ್ತಾ ಇದ್ದೀವಿ ಅಂಥೇಳಿ. ಆ ರೀತಿಯಾಗಿ ಹಿತ್ತಾಳಿನೋ ತಾಮ್ರದೋ ಒಂದು ತಂಬಿಗೆಯನ್ನು ತೆಗೆದುಕೊಂಡು ಮೊದಲು ಏನು ಮಾಡಬೇಕು ಅಂದರೆ, ಸ್ನಾನ ಮಾಡುವ ಬಕೀಟಿನಲ್ಲಿ ಉಂಗುರ ಬೆರಳಿನಿಂದ ಶ್ರೀಕಾರವನ್ನು ಬರ್ಕೊಳ್ಬೇಕು. ಆ ಒಂದು ಶ್ರೀಕಾರದಲ್ಲಿ ನಾವು ದ್ವಾದಶ ಗಂಗಾ ನಾಮಗಳ ಸ್ಮರಣೆ ಇರ್ತದಂತ. ಆ ಗಂಗೆ ಅಂತಂದರೆ ನಂದಿನಿ, ನಳಿನಿ, ಸೀತಾ, ಮಾಲತಿ, ಮಲಾಪಹ, ವಿಷ್ಣುಪಾದಾಬ್ಜ ಸಂಭೂತ, ಗಂಗಾ ತ್ರಿಪಥಗಾಮಿನಿ, ಭಾಗೀರಥಿ, ಭೋಗವತಿ, ಜಾಹ್ನವಿ, ತ್ರಿದಶೇಶ್ವರಿ ಅಂಥೇಳಿ ಈ ಒಂದು ಶ್ರೀಕಾರದಲ್ಲಿ ನಾವು ಗಂಗೆಯ ದ್ವಾದಶ ನಾಮಗಳನ್ನ ಹೇಳ್ತಾ ಆ ಶ್ರೀಕಾರವನ್ನು ಹಾಕಿದಾಗ ಸಾಕ್ಷಾತ್ ಗಂಗೆ ನಿತ್ಯ ಗಂಗಾ ಸ್ನಾನ ಪುಣ್ಯಫಲ ಪ್ರಾಪ್ತಿಯಾಗ್ತದಂತ. ಈ ರೀತಿ ನಾವು ಗಂಗೆಯಲ್ಲಿ ನೀರಿನಲ್ಲಿ ಶ್ರೀಕಾರವನ್ನು ಹಾಕ್ಕೊಂಡು ಮೊದಲು ನೀರನ್ನು ತೆಗೆದುಕೊಂಡು ನಾವು ಪಾದದ ಮೇಲೆ ಹಾಕ್ಕೊಳ್ಬೇಕು. ಪಟ್ನೆ ಸ್ನಾನ ಅಂದ ತಕ್ಷಣ ನೀವು ನೀರನ್ನು ತೆಗೆದುಕೊಂಡು ತಲೆ ಮೇಲೆ ಹಾಕ್ಕೊಳ್ತೀರಿ. ತಲೆ ಮೇಲೆ ಹಾಕ್ಕೊಳ್ಬಾರ್ದು, ಮೊದಲು ಪಾದದ ಮೇಲೆ ನೀರನ್ನು ಹಾಕ್ಕೊಳ್ಬೇಕು. ಯಾಕೆ ನಾವು ಪಾದದ ಮೇಲೆ ನೀರು ಹಾಕ್ಕೊಳ್ಬೇಕು? ಪಾದದಲ್ಲಿ ಕೂರ್ಮ ಸ್ವರೂಪಿ ವಿಷ್ಣು ದೇವರ ಒಂದು ಸ್ವರೂಪ ಇರ್ತದಂತ. ಅದಕ್ಕೆ ಪಾದಕ್ಕೆ ಹೇಳ್ತೇವೆ ಆಧಾರ ಶಕ್ತಯೇ ನಮಃ ಪಾದೋರ್ ವಿಷ್ಣು ತಿಷ್ಟತೋ. ಮಂತ್ರವನ್ನು ಹೇಳಬೇಕಾದ್ರೆ ಪಾದೋರ್ ವಿಷ್ಣು ತಿಷ್ಟತೋ ಅಂತ ಹೇಳ್ತೇವೆ. ಪಾದದಲ್ಲಿ ವಿಷ್ಣುವಿನ ಸ್ವರೂಪ ಇರ್ತದೆ. ಅದಕ್ಕಾಗಿ ಕೂರ್ಮ ಸ್ವರೂಪಿಯಾದಂಥ ಭಗವಂತನ ಸ್ಮರಣೆಯನ್ನು ಮಾಡ್ತಾ ನಾವು ಪಾದದ ಮೇಲೆ ನೀರು ಹಾಕ್ಕೊಳ್ಬೇಕು. ನಮ್ಮ ದೇಹಕ್ಕೆ ಪಾದ ಅತ್ಯಂತ ಅವಶ್ಯಕ. ಪಾದ ಇಲ್ಲದೆ ನಮ್ಮ ಜೀವನ ನಡಿಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕಾಗಿ ಪಾದವನ್ನು ಸ್ವಚ್ಛವಾಗಿ ತೊಳ್ಕೊಳ್ಬೇಕು. ನಿತ್ಯ ಸ್ನಾನ ಮಾಡಬೇಕಾದ್ರೆ ಮುಖ ಕೈಕಾಲು ತೊಳ್ಕೊಂಡ್ಬಿಟ್ರೆ ಅಲ್ಲ, ನಾವು ಪಾದವನ್ನು ನಿತ್ಯ ಸ್ವಚ್ಛ ತಿಕ್ಕಿ ತಿಕ್ಕಿ ತೊಳಿಬೇಕು ಅಂತ ಶಾಸ್ತ್ರ ಹೇಳ್ತದ. ನಮ್ಮ ದೇಹದಲ್ಲಿ ಆತ್ಮ ಇರ್ತದ. ಆತ್ಮ ಅಂದರೆ ಏನು? ಪರಮಾತ್ಮ ಇರ್ತಾನೆ. ಆ ಪರಮಾತ್ಮನಿಗೆ ನಾನು ಸ್ನಾನವನ್ನು ಮಾಡಿಸ್ತಾ ಇದ್ದೇನೆ. ಪಾದಯೋ ಪಾದ್ಯಂ ಸಮರ್ಪಯಾಮಿ, ಹಸ್ತಯೋ ಅರ್ಘ್ಯಂ ಸಮರ್ಪಯಾಮಿ ಅಂತ ಹೇಳಿ ಪಾದದಿಂದ ಮೊದಲು ಶುರು ಮಾಡಬೇಕು ಸ್ನಾನವನ್ನು. ಪಾದದ ಮೇಲೆ ಮೊದಲು ಬಲಪಾದದ ಮೇಲೆ ನೀರು ಹಾಕ್ಕೊಳ್ಬೇಕು, ಎಡಪಾದದ ಮೇಲೆ ನೀರು ಹಾಕ್ಕೊಳ್ಬೇಕು. ನಂತರ ಸ್ನಾನವನ್ನು ಶುರು ಮಾಡಬೇಕು. ಮೊದಲು ಪಾದಗಳನ್ನು ಸ್ವಚ್ಛವಾಗಿ ತೊಳ್ಕೊಂಡು ನಂತರ ಮಂಡಿಗೆ ನೀರು ಹಾಕ್ಕೊಳ್ಬೇಕು. ನಂತರ ಹೆಗಲಿಗೆ ನೀರು ಹಾಕ್ಕೊಂಡು ಅದಾದಮೇಲೆ ತಲೆ ಮೇಲೆ ಸ್ನಾನವನ್ನು ಮಾಡಬೇಕು. ಶಾಸ್ತ್ರದಲ್ಲಿ ಹೇಳುವ ಹಾಗೆ ಸುಮಂಗಲಿಯರು ಪ್ರತಿದಿನ ತಲೆ ಮೇಲೆ ಸ್ನಾನವನ್ನು ಮಾಡಬಾರ್ದು. ಸದವಾಸ ಶಿರಃ ಸ್ನಾನಂ ನಿತ್ಯಮೇವ ವಿವರ್ಜಯೇತ್ ಅಂಥೇಳಿ ಮುಖ, ಹಣೆ, ಕಿವಿಗಳನ್ನು ಸರಿಯಾಗಿ ತೊಳ್ಕೊಂಡು ಬೈತಲೆಯಲ್ಲಿ ಲಕ್ಷ್ಮೀ ಗಂಗಾದಿಗಳ ಸನ್ನಿಧಾನ ಇರ್ತದೆ. ಆ ಸ್ಮರಣೆಯನ್ನು ಮಾಡ್ತಾ ನಿತ್ಯ ಹೆಣ್ಣು ಮಕ್ಕಳು ಕಂಠ ಸ್ನಾನವನ್ನು ಮಾಡಬೇಕು. ವ್ರತ, ಹೋಮ, ನಿಷ್ಠೆ ಏನಾದರೂ ಒಂದು ವಿಶೇಷ ಮಂಗಲ ಕಾರ್ಯಗಳಿದ್ದಾಗ, ಆ ರೀತಿ ಇದ್ದಾಗ ನಾವು ಶುಕ್ರವಾರ, ಮಂಗಳವಾರ ದಿವಸ ಇಂತಹ ಸ್ಥಿತಿಯಲ್ಲಿ ನಾವು ತಲೆ ಮೇಲೆ ಎಣ್ಣೆ ಅರಿಶಿಣವನ್ನು ಇಟ್ಕೊಂಡು ಸ್ನಾನವನ್ನು ಮಾಡಿಕೊಳ್ಬೇಕು. ಇನ್ನು ಗ್ರಹಣ ಹಿಡಿದಾಗ ಅಥವಾ ಮನೆಗೆ ಏನಾದರೂ ಕೆಟ್ಟ ಸುದ್ದಿ ಬಂದಾಗ ತಲೆ ಮೇಲೆ ಅದಕ್ಕೆ ಸ್ನಾನ ಅನ್ನಂಗಿಲ್ಲ, ತಲೆ ಮೇಲೆ ನೀರು ಹಾಕ್ಕೊಳ್ಳೋದು ಅಂತ ಹೇಳ್ತಾರೆ. ಮುಟ್ಟಾದಾಗ ನಾಲ್ಕನೇ ದಿವಸ ಸ್ನಾನವನ್ನು ತಲೆ ಮೇಲೆ ಸ್ನಾನ ಮಾಡ್ತಾರೆ. ಅದಕ್ಕೆ ಅದು ಪರಿಹಾರ, ಅದು ಏನಿರ್ತದಲ್ಲ, ನಾವು ಮೈಲಿಗೆ ಪರಿಹಾರಕ್ಕಾಗಿ ನಾವು ತಲೆ ಮೇಲೆ ಸ್ನಾನ ಮಾಡ್ತೇವೆ. ಅದಕ್ಕೆ ನಾವು ತಲೆ ಮೇಲೆ ನೀರು ಹಾಕ್ಕೊಳ್ಳೋದು ಅಂತ ಹೇಳ್ತೇವೆ. ಅದಕ್ಕಾಗಿ ತಲೆ ತೊಳ್ಕೊಳ್ಳೋದು, ತಲೆ ಮೇಲೆ ನೀರು ಹಾಕ್ಕೊಳ್ಳೋದು ಇಂಥ ಕೆಟ್ಟ ಶಬ್ದಗಳನ್ನು ಈ ಹಬ್ಬ ಹುಣ್ಣಿಮೆ ದಿವಸ ಬಳಸಬಾರ್ದು. ಅದಕ್ಕೆ ಹಬ್ಬ ಹುಣ್ಣಿಮೆ ದಿವಸ ನಾವು ಅಭ್ಯಂಗ ಸ್ನಾನ ಅಂತ ಹೇಳ್ತೀವಿ. ತಲೆ ಮೇಲೆ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡೋದಕ್ಕೆ ಅಭ್ಯಂಗ ಸ್ನಾನ ಅಂತ ಹೇಳಬೇಕು. ಈ ಮೈಲಿಗೆ ಸ್ನಾನಕ್ಕೆ ತಲೆ ಸ್ನಾನ ಅಂತ ಹೇಳಬೇಕು. ಇನ್ನು ಹೆಣ್ಣು ಮಕ್ಕಳು ಸ್ನಾನ ಮಾಡಬೇಕಾದ್ರೆ ಯಾವುದೇ ಕಾರಣಕ್ಕೂ ನಗ್ನವಾಗಿ ಸ್ನಾನವನ್ನು ಮಾಡಬಾರ್ದು. ಮನೆಗೆ ದರಿದ್ರತನ ಗ್ಯಾರಂಟಿ ಬರ್ತದೆ. ಅದಕ್ಕಾಗಿ ವಸ್ತ್ರ, ಆ ಸ್ನಾನಕ್ಕೆ ಒಂದು ವಸ್ತ್ರವನ್ನು ಇಟ್ಟುಬಿಡ್ಕೊಂಡಿರಬೇಕು. ಉದಾಹರಣೆಗೆ ಈಗ ಪೇಟಿಕೋಟೆ ಅಂತ ಹೇಳ್ತೇವೆ, ಅಂದರೆ ಸೀರೆಯಲ್ಲಿ ಹಾಕ್ಕೊಳ್ಳುವಂಥ ಪೇಟಿಕೋಟನ್ನು, ಅದನ್ನು ನಾವು ದೇಹದ ಪೂರ್ಣ ಅರ್ಧ ಭಾಗವನ್ನು ಮುಚ್ಚಬೇಕು. ಅಂತಹ ಬಟ್ಟೆಯನ್ನು ಹಾಕ್ಕೊಂಡು ಸ್ನಾನವನ್ನು ಮಾಡಿಕೊಳ್ಬೇಕು. ಪೂರ್ಣ ನಗ್ನವಾಗಿ ಸ್ನಾನ ಮಾಡೋದ್ರಿಂದ ಆ ಮನೆಯಲ್ಲಿ ದರಿದ್ರತನ ಇರ್ತದೆ. ಎಷ್ಟೇ ನಾವು ಶುದ್ಧ ಆಚರಣೆ ಮಾಡಿದರೂ ಕೂಡ ಕೆಲವೊಂದು ಇಂತಹ ಲೋಪದೋಷಗಳು ಆದಾಗ ಮನೆಯಲ್ಲಿ ಅವು ನಮಗೆ ಯಾವುದೇ ಯಶಸ್ಸನ್ನು ಕೊಡುವುದಿಲ್ಲ ಅಂಥೇಳಿ ಶಾಸ್ತ್ರದಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ. ಇನ್ನು ಪತಿಯ ಸ್ನಾನದ ನಂತರ ಹೆಣ್ಣು ಮಕ್ಕಳು ಸ್ನಾನವನ್ನು ಮಾಡಬೇಕು ಅಂತ ಹೇಳ್ತಾರೆ. ಆದರೆ ಈಗಿನ ಕಾಲದಲ್ಲಿ ಅದನ್ನು ಸಾಧ್ಯ ಇದ್ದರೆ ಖಂಡಿತವಾಗಿ ಅದೇ ರೀತಿ ನಡ್ಕೊಳ್ಬೇಕು ನಾವು. ಆದರೆ ಕೆಲವರಿಗೆ ಆಗುವುದಿಲ್ಲ. ಕೆಲವರು ಗಂಡನಿಗಿಂತ ಮೊದಲೇ ಆಫೀಸ್ಗೆ ಹೋಗೋದಿರ್ತದೆ ಅಥವಾ ಯಾವುದೋ ಕೆಲಸಕ್ಕೆ ಹೋಗಬೇಕಾಗ್ತದೆ. ಕೆಲವೊಂದು ಸಲ ಗಂಡಸರು ಬೇಗ ಏಳುವುದಿಲ್ಲ. ಅಂಥ ಸ್ಥಿತಿಯಲ್ಲಿ ಏನೂ ಮಾಡಲಿಕ್ಕಾಗೋದಿಲ್ಲ. ಅಂಥ ಸ್ಥಿತಿಯಲ್ಲಿ ಮಾಡ್ಬೋದು. ಆದರೆ ಶಾಸ್ತ್ರ ಹೇಳ್ತದ, ಪತಿಯ ಸ್ನಾನ ನಂತರ ಹೆಣ್ಣು ಮಕ್ಕಳು ಸ್ನಾನವನ್ನು, ಅಂದರೆ ಮುತ್ತೈದೆ ಸ್ತ್ರೀಯರು ಸ್ನಾನವನ್ನು ಮಾಡಬೇಕು ಅಂಥೇಳಿ. ಇನ್ನು ಒಂದು ಬಕೆಟ್ನಲ್ಲಿ ಒಬ್ಬರು ಸ್ನಾನ ಮಾಡಿ ಬಂದ ಮೇಲೆ ಆ ಏನು ಉಳಿದಿದ್ದ ನೀರಲ್ಲ ಅದನ್ನು ಇನ್ನೊಬ್ಬರು ಸ್ನಾನವನ್ನು ಮಾಡಲಿಕ್ಕೆ ಹೋಗಬಾರ್ದು. ಅದು ಅಪವಿತ್ರ ನೀರು ಅಂತ ಹೇಳ್ತೇವೆ. ಆ ಅಪವಿತ್ರವ ನೀರನ್ನು ನಾವು ಮತ್ತೆ ಸ್ನಾನಕ್ಕೆ ಬಳಸ್ಕೊಳ್ಳಿಕ್ಕೆ ಹೋಗಬಾರ್ದು.
ಈ ನದಿ ಮತ್ತು ನದಿ ಕೆರೆಗಳಲ್ಲಿ ಏನಾಗ್ತದೆ, ಒಬ್ಬರು ಸ್ನಾನ ಮಾಡಿದ ನೀರು ಹರಿದು ಬರ್ತಿರ್ತದೆ, ಅದರಲ್ಲಿ ಹರಿಯುವ ನೀರಿಗೆ ದೋಷ ಇಲ್ಲ. ಆದರೆ ಮನೆಯಲ್ಲಿ ಒಂದು ಬಕೆಟ್ನಲ್ಲಿ ನಾವು ನೀರು ಇಟ್ಕೊಂಡಾಗ ನಾವು ಸ್ನಾನ ಮಾಡಿ ಇನ್ನೊಂದು ಅರ್ಧ ಬಕೆಟು ಇನ್ನೊಬ್ರಿಗೆ ಕೊಟ್ಟು ಆ ರೀತಿ ಮಾಡಿದಾಗ ಬಿಟ್ಟು ನಾವೇನು ಸ್ನಾನವನ್ನು ಮಾಡಿಬಿಟ್ಟು ಬಂದಿರ್ತೇವಲ್ಲ, ನಮ್ಮದೇನಾದರೂ ದೋಷ ಇದ್ದರೆ ಆ ಬಕೆಟ್ನಲ್ಲಿ ಮತ್ತೊಬ್ಬರು ಮಾಡಿದಾಗ ಆ ದೋಷಗಳು ಅವರಿಗೆ ಅಂಟುಕೊಳ್ತದೆ. ನಮಗೆ ಏನೇ ದೋಷಗಳಿದ್ದು ಕೂಡ ಆ ದೋಷಗಳಿಗೆಲ್ಲ ಅವರು ಅರ್ಹರಾಗ್ತಾರೆ ಅಂಥೇಳಿ. ಇನ್ನು ಸ್ನಾನ ನಂತರ ಹೆಣ್ಣು ಮಕ್ಕಳು ಬಟ್ಟೆಯನ್ನು ಯಾವ ರೀತಿ ಧರಿಸಬೇಕು, ಯಾವ ನಾಮಸ್ಮರಣೆಯನ್ನು ಮಾಡ್ತಾ ಬಟ್ಟೆಯನ್ನು ಧರಿಸ್ಕೊಳ್ಬೇಕು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನಂತ ಈ ವಿಡಿಯೋವನ್ನು ಇನ್ನು ಮುಂದುವರಿಸ್ತಾನೆ ಹೋಗ್ತೀನಿ. ಈ ರೀತಿಯಾಗಿ ಹೆಣ್ಣು ಮಕ್ಕಳು ಆದಷ್ಟು ಗಂಡಸರು ಕೂಡ ಈ ರೀತಿ ಕೆಲವೊಂದು ನಿಯಮಗಳನ್ನ ಪಾಲನೆ ಮಾಡಿದರೆ ಆ ಮನೆಯಲ್ಲಿ ಯಾವತ್ತೂ ಎಂತಹ ದೋಷಗಳು ಕೂಡ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದನ್ನು ಕೂಡ ನಾನು ಮುಂದೆ ತಿಳಿಸ್ಕೊಡ್ತೀನಂತ. ಗಂಡಸರು ನಿಯಮ ಪಾಲನೆ ಮಾಡ್ಕೊಳ್ಬೇಕು, ಹೆಣ್ಮಕ್ಳು ನಿಯಮ ಪಾಲನೆಗಳನ್ನ ಮಾಡ್ಕೋತ ಬಂದರೆ ಆ ಮನೆಯಲ್ಲಿ ಎಂತಹ ದೋಷಗಳು ಕಾಲು ಹಾಕಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕಾಗಿ ಇಂತಹ ಸರಳ ಸಣ್ಣ ಸಣ್ಣ ದೋಷಗಳೇ ನಮ್ಮ ಜೀವನದಲ್ಲಿ ನಮಗೊಂದು ದಿವಸ ಕೈ ಹಿಡಿದ ಕೆಲಸಗಳು ಯಶಸ್ಸನ್ನು ತಂದು ಕೊಡ್ತಿಲ್ಲ. ಅದಕ್ಕಾಗಿ ಈ ಸರಳ ದೋಷಗಳನ್ನ ಸರಿ ಮಾಡಿಕೊಂಡಾಗ ನಮ್ಮ ಜೀವನದಲ್ಲಿ ಎಷ್ಟೋ ನೆಮ್ಮದಿಯನ್ನು ನಾವು ಕಾಣ್ತೇವೆ ಅಂಥೇಳಿ ಈ ರೀತಿ ಸರಳ ಒಂದು ಈ ಸ್ನಾನದ ವಿಚಾರವಾಗಿ ಕೆಲವು ವಿಚಾರಗಳನ್ನ ತಿಳಿಸ್ಕೊಟ್ಟೆ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೇನೆ. ನಮಸ್ಕಾರ.